ಸ್ಟಾರ್ಟ್ ಮಾಡೋಣ. ಆತ್ಮೀಯ ಎಲ್ಲ ಪತ್ರಿಕಾ, ನಮ್ಮ ಶ್ರೀ ಬಸವೇಶ್ವರ ಸ್ವಾಮಿ ಪಟ್ಟಣ ಪತ್ತಿನ ಸಹಕಾರ ಸಂಘ ಇದರ ನೂತನ ಸಂಘದ ಪರವಾಗಿ ಆಹ್ವಾನಿಸುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷ ಆಗಿರ್ತಕ್ಕಂಥ ಕೆ.ಎಸ್. ತಾರನಾಥ್, ಹಾಗೆ ಹಿರಿಯರು ಚನ್ನಬಸಪ್ಪನವರು, ಹಾಲಿನ ನಿರ್ದೇಶಕರು ಚನ್ನಬಸಪ್ಪನವರು ಇದ್ದಾರೆ, ಹಾಗೂ ಅಧ್ಯಕ್ಷರು ಹಾಲಿನ ನಿರ್ದೇಶಕರಾಗಿರ್ತಕ್ಕಂಥ
ಭಾರತ.
ಬಸವೇಶ್ವರ ಸ್ವಾಮಿ ಪಟ್ಟಣ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಬಸವ ಸದನ, ನೆಹರು ರಸ್ತೆ, ಶಿವಮೊಗ್ಗ. ಈ ಒಂದು ಸಂಘ 99 ವರ್ಷದ ಇತಿಹಾಸ ಹೊಂದಿರತಕ್ಕಂತಹ ಸಂಘ. ಅಂದರೆ ಏಕೈಕ ಅಂದರೆ ಆಗಿದ್ದಾವೆ ಸಾಕಷ್ಟು ಸಂಘ ಸಂಸ್ಥೆಗಳು. ಈ ಬಸವೇಶ್ವರ ಪಟ್ಟಣ ಪತ್ತಿನ ಸಹಕಾರಿ ನಡೆದು ಬಂದ ದಾರಿನ ಈಗ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶ್ರೀ ಬಸವೇಶ್ವರ ಸ್ವಾಮಿ ಪಟ್ಟಣ ಪತ್ತಿನ ಸಹಕಾರಿ ಸಂಘವು 30-6-1925ರಲ್ಲಿ ನೋಂದಾಯಿಸಲ್ಪಟ್ಟಿತು. ಸಂಘದ ಪ್ರಥಮ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾಗಿ ದಿವಂಗತ ಶ್ರೀ ಜಿ.ಸಿ. ಮಾಲಿಂಗಪ್ಪನವರು ಆಯ್ಕೆಯಾಗುವುದರ ಮೂಲಕ ಶಿವಮೊಗ್ಗ ಗಾಂಧಿ ಬಜಾರ್ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಕಚೇರಿ ಸ್ಥಾಪನೆಯಾಯಿತು. ಸಂಘವು ಪ್ರಾರಂಭದಲ್ಲೇ ಕೇವಲ 40 ಜನ ಸದಸ್ಯರನ್ನ ಹೊಂದಿದ್ದು ಹಾಗೂ 1150 ರೂಪಾಯಿಗಳ ಷೇರುಧನ ಮತ್ತು 1050 ರೂಗಳ ಸಾಲದ ಮೊಬಗಲು ಇತ್ತು ಆಗಿನ 1925ರಲ್ಲಿ. ನಂತರ ಅಭಿವೃದ್ಧಿ ಹೊಂದುತ್ತಾ 1975-76ರಲ್ಲಿ 50ನೇ ವರ್ಷದ ಸುವರ್ಣ ಮಹೋತ್ಸವನ, ಹಾಗೆಯೇ 2000, 2001ರಲ್ಲಿ 75ನೇ ವರ್ಷದ ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಬಂದಿದೆ. ಸಂಸ್ಥೆಯು ನಿರಂತರವಾಗಿ 99 ವರ್ಷದಿಂದ ನಡೆದುಕೊಂಡು ಬಂದಿದೆ. ಈ ಸಂಸ್ಥೆಗೆ ಅನೇಕ ಮಹನೀಯರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಪದಾಧಿಕಾರಿಗಳಾಗಿ ಹಾಗೂ ನಿರ್ದೇಶಕರುಗಳಾಗಿ ಅವರು ಸೇವಾವಧಿಯಲ್ಲಿ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನೀಡಿ ಸಂಘವು ಬೃಹದಾಕಾರವಾಗಿ ಮತ್ತು ಸರ್ವತೋಮುಖವಾಗಿ ಅಭಿವೃದ್ಧಿಯಾಗಿ ಬೆಳೆಯಲು ಕಾರಣಕರ್ತರಾಗಿದ್ದಾರೆ. ಶ್ರೀ ಬಸವೇಶ್ವರ ಪಟ್ಟಣ ಪತ್ತಿನ ಸಹಕಾರಿ ಸಂಘವು ಇವತ್ತು ಅಂದರೆ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟ್ರು ವೀರಸೋಮೇಶ್ವರ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಇವರ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಅದರಲ್ಲಿ ಇದೇ ತಿಂಗಳು 5/9/2024ರಂದು ಬೆಳಗ್ಗೆ ಅದೇ ನಮ್ಮ ಗುರುಗಳಿಂದ ಇಷ್ಟಲಿಂಗ ಪೂಜೆ ಅಂತ 8 ಗಂಟೆಯಿಂದ 11 ಗಂಟೆವರೆಗೆ ನೆರವೇರುತ್ತೆ. ಈಗ ನಮ್ಮದು ಜಾಗ ಸ್ಥಳ ನಡೆಯೋದು 3ನೇ ಕ್ರಾಸ್, ತಿಮ್ಮಕ್ಕ ಲೇಔಟ್, ಕಲ್ಲಳ್ಳಿ ಹುಡುಕೋ, ವಿನೋಬನಗರ. ಅಲ್ಲಿ ನಾವು ಜಾಗವನ್ನು ಹೊಂದಿರ್ತೀವಿ.
ನೂತನ ಸಭಾಭವನ ಉದ್ಘಾಟನೆಯನ್ನು ಬಿ.ಎಸ್. ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಅದೇ ರೀತಿ ನೂತನ ಕಚೇರಿ ಕಟ್ಟಡ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಬಿ.ವೈ. ರಾಘವೇಂದ್ರ ಅವರು, ಸಂಸದರು, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಹಾಗೆ ಒಂದು ಶ್ರೀ ಬಿ.ಸಿ. ಮಹಾಲಿಂಗಪ್ಪ ಪ್ರಸಾದ ಭವನನ ಉದ್ಘಾಟನೆಯನ್ನು ಶ್ರೀ ಎಸ್.ಎನ್. ಚನ್ನಬಸಪ್ಪನವರು, ಶಾಸಕರು, ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರ. ಅದೇ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ನಾನು ಸನ್ಮಾನ್ಯ ಶ್ರೀ ಕೆ.ಎಸ್. ತಾರನಾಥ್ ಅವರು, ಅಧ್ಯಕ್ಷರು, ಬಸವೇಶ್ವರ ಪಟ್ಟಣ ಪತ್ತಿನ ಸಹಕಾರಿ ಸಂಘ. ಹಾಗೂ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಕೆ.ಎನ್. ರಾಜಣ್ಣ ಅವರು, ಸಹಕಾರ ಸಚಿವರು, ಕರ್ನಾಟಕ ಸರ್ಕಾರ. ಅದೇ ರೀತಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಧನಂಜಯ್ ಸರ್ಜಿ, ವಿಧಾನ ಪರಿಷತ್ ಸದಸ್ಯರು, ಸನ್ಮಾನ್ಯ ಶ್ರೀ ಡಿ.ಎಸ್. ಅರುಣ್ರವರು, ವಿಧಾನ ಪರಿಷತ್ ಸದಸ್ಯರು, ಹಾಗೂ ಸನ್ಮಾನ್ಯ ಸಿ.ಎಸ್. ಷಡಾಕ್ಷರಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಶಿವಮೊಗ್ಗ, ಸನ್ಮಾನ್ಯ ಶ್ರೀ ಡಾಕ್ಟರ್ ಆರ್.ಎಂ. ಮಂಜುನಾಥ ಗೌಡರು, ಅಧ್ಯಕ್ಷರು, DCC bank Shivamogga. ಪ್ರಸಾದ ವ್ಯವಸ್ಥೆ ಮಾಡಿರ್ತೀವಿ. ನಂತರ 11 ಗಂಟೆಗೆ ನಮ್ಮ ಸಂಘದ ಷೇರ್ದಾರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, SSLC ಮತ್ತು PUCಯಲ್ಲಿ ಹೆಚ್ಚು ಅಂಕ ಗಳಿಸಿದಂತಹ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಹಿತ ಮಾಡಲಿಕ್ಕೆ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥ ಒಂದು ಪ್ರಯತ್ನವನ್ನು ನಿಮ್ಮ ಮುಖಾಂತರ ಮಾಡ್ತಾಯಿದ್ದೀವಿ.